ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ರುಕ್ಮಿಣಿ ಸ್ವಯಂವರದ ಪ್ರಯತ್ನವನ್ನು ಕೃಷ್ಣ ನಿಲ್ಲಿಸಿಸ್ತಾನೆ. ಅದರಿಂದಾಗಿ ಜರಾಸಂಧನಿಗೆ ತುಂಬ ಕೋಪ ಬರುತ್ತೆ. ಆದರೆ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲದೆ ಹತಾಶನಾಗಿ ಅವನು ತನ್ನ ರಾಜಧಾನಿಯಾದ ರಾಜಗೃಹಕ್ಕೆ ಹಿಂತಿರುಗ್ತಾನೆ. ಕಾಶಿರಾಜನನ್ನು ಮುತ್ತಿ ಮುಗಿಸ್ತಾನೆ ಅನ್ನೋ ಒಂದು ವದಂತಿ ಇದ್ದರೂ ಕೂಡ, ಸುಮಾರು ಮೂರು ವರ್ಷಗಳು ಕಳೆದರೂ ಕೂಡ ಯಾವುದೇ ಆರ್ಯ ರಾಜನ ಮೇಲೂ ಕೂಡ ಅವನು ದಾಳಿ ಮಾಡಿರೋದಿಲ್ಲ. ಹೀಗಾಗಿ ಅವನು ಮೆತ್ತಗಾಗಿದ್ದಾನೆ ಅಂತ ಹೇಳಿಬಿಟ್ಟು ಎಲ್ಲ ಕಡೆಯೂ, ಅಂದರೆ ರಾಜರು, ಋಷಿಗಳು ಇವರೆಲ್ಲರೂ ಧರ್ಮದ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ಎಲ್ಲರೂ ಸುಖವಾಗಿ ಇರ್ತಿರ್ತಾರೆ. ಇದೆಲ್ಲ ಕೃಷ್ಣನಿಗೆ ಸಂತೋಷ ಕೊಡ್ತಾ ಇರುತ್ತೆ. ಈ ಧರ್ಮಕ್ಕೆ ಅಂತಿಮ ಜಯ ಅನ್ನೋ ಒಂದು ವಿಷಯ ಎಲ್ಲರಿಗೂ ಗೊತ್ತಾಗುತ್ತೆ. ಆದರೆ ಕೃಷ್ಣನಿಗೆ ಗೊತ್ತಿರುತ್ತೆ ಈ ಧರ್ಮಕ್ಕೆ ಅಂತಿಮ ಜಯ ಸಿಕ್ಕೋದು ಯಾವಾಗ ಅಂತಂದರೆ ಹಸ್ತಿನಾಪುರದ ಕುರುಗಳು ಮತ್ತು ಕಾಂಪಿಲ್ಯದ ಪಾಂಚಾಲರು ಇವರ ಮನೋಧರ್ಮವನ್ನು ಅದು ಅವಲಂಬಿಸಿದೆ ಅಂತ ಹೇಳಿಬಿಟ್ಟು ಅವನು ಭಾವಿಸ್ತಾ ಇರ್ತಾನೆ. ಯಾಕೆ ಅಂತಂದರೆ ಆ ಗಂಗಾ ನದಿ ತೀರದ ಉದ್ದಕ್ಕೂ ಕುರುಗಳು ಮತ್ತು ಪಾಂಚಾಲರು ಆಕ್ರಮಿಸ್ಕೊಂಡಿರ್ತಾರೆ. ಅಲ್ಲಿಯ ಭೂಮಿ ಬಹಳ ಫಲವತ್ತಾಗಿರುತ್ತೆ, ಸಾರವತ್ತಾಗಿರುತ್ತೆ. ಆರ್ಯಾವರ್ತಕ್ಕೇ ಅದು ಒಂದು ಹೃದಯದ ಸೀಮೆ ಇದ್ದಂಗಿರುತ್ತೆ. ಅತ್ಯಂತ ಪೂಜ್ಯರಾದ ಋಷಿ ಮುನಿಗಳು ತಮ್ಮ ಆಶ್ರಮಗಳನ್ನು ಸ್ಥಾಪಿಸ್ಕೊಂಡಿರ್ತಾರೆ. ಬೇಕಾದಷ್ಟು ಜನ ರಾಜರ್ಷಿಗಳಿರ್ತಾರೆ, ಬ್ರಹ್ಮರ್ಷಿಗಳಿರ್ತಾರೆ. ಅಲ್ಲಿ ಭೀಷ್ಮನಿಂದ ಸ್ಥಾಪಿತವಾದ ಕುರುಕ್ಷೇತ್ರ ಇರುತ್ತೆ. ಎಲ್ಲರೂ ಅವರನ್ನು ತಾತ ಅಂತಲೇ ಕರಿತಿರ್ತಾರೆ. ಕುರುಕುಲಕ್ಕೇ ಆಧಾರ ಸ್ತಂಭವಾಗಿರ್ತಾರೆ. ಧರ್ಮವನ್ನು ಅನುಷ್ಠಾನ ಮಾಡೋದರಲ್ಲಿ ಅವರು ಬಹಳ ಎತ್ತಿದ ಕೈನವರಾಗಿರ್ತಾರೆ. ಯುದ್ಧದಲ್ಲಿ ಅರಿಭಯಂಕರವು ಅಂದರೆ ಅವರನ್ನು ಎದುರಿಸುವಂಥವ್ರು ಯಾರೂ ಇರುತ್ತೆ ಇದ್ದೇ ಇರಲಿಲ್ಲ. ಹಾಗೆಯೇ ಸಾರ್ವಜನಿಕ ಜೀವನಗಳಲ್ಲೂ ಕೂಡ ನಿಷ್ಠುರವಾಗಿ, ಅಂದರೆ ನಿಯಮಗಳನ್ನು ಹೀಗೆ ಪಾಲಿಸಬೇಕು ಅಂತ ಹೇಳಿಬಿಟ್ಟು ತಿಳ್ಕೊಂಡು ಅದೇ ಥರ ತಮ್ಮ ಜೀವನವನ್ನು ನಡೆಸ್ತಾ ಬೇರೆಯವ್ರಿಗೂ ಒಂದು ರೀತಿಯ ಮಾದರಿಯಾಗಿರ್ತಾರೆ. ಇದನ್ನೆಲ್ಲ ಕಂಡ ಕೃಷ್ಣನಿಗೆ ಹಸ್ತಿನಾಪುರದಲ್ಲಿ ಪರಿಸ್ಥಿತಿ ತುಂಬ ಚೆನ್ನಾಗಿದೆ, ಉಲ್ಲಾಸದಾಯಕವಾಗಿದೆ ಅಂತ ಅನ್ನಿಸ್ತಿರುತ್ತೆ. ಈ ಕೃಷ್ಣನ ಸೋದರತ್ತೆ ಅಂದರೆ ಕುಂತಿ ಮತ್ತು ಪಾಂಡುರಾಜನ ಹಿರಿಯ ಮಗ ಯುಧಿಷ್ಠಿರನನ್ನು ಧೃತರಾಷ್ಟ್ರ ಯುವರಾಜನನ್ನಾಗಿ ಮಾಡ್ತಾನೆ. ಆಗ ಎಲ್ಲರೂ ಅಂದ್ಕೊಳ್ತಾರೆ, ಇದೇನು ಇವನಿಗೆ ಇಷ್ಟೊಂದು ಬುದ್ಧಿ ಬಂತಲ್ಲ, ಇಷ್ಟೊಂದು ವಿವೇಕ ಇತ್ತ ನಮ್ಮ ರಾಜನ ಹತ್ರ ಅಂಥೇಳಿ ಅಂದ್ಕೊತಿರ್ತಾರೆ. ತಾತ ಭೀಷ್ಮರ ಆಶೀರ್ವಾದ ಮತ್ತು ಮಾರ್ಗದರ್ಶನದಿಂದ ತುಂಬ ಕಡಿಮೆ ಸಮಯದಲ್ಲೇ ಯುಧಿಷ್ಠಿರ ನ್ಯಾಯನಿಷ್ಠುರನಾಗ್ತಾನೆ. ಕರುಣಾಮಯಿ ಪ್ರಭು ಅಂತ ಕೂಡ ಹೆಸರು ಗಳಿಸಿರ್ತಾನೆ. ಅವನನ್ನೆಲ್ಲರೂ ಧರ್ಮರಾಯ ಅಂತಲೇ ಕರೀತಾ ಇರ್ತಾರೆ. ಇನ್ನು ಈ ಪಾಂಡವರಲ್ಲಿ ಮೂರನೇವನು ಅಂದರೆ ಪಾಂಡವ ಮಧ್ಯಮ ಅಂತ ಹೆಸರಾಗಿದ್ದ ಅರ್ಜುನನ ಕಂಡ್ರೆ ಕೃಷ್ಣನಿಗೆ ಬಹಳ ವಿಶ್ವಾಸ, ಸ್ನೇಹ, ಪ್ರೀತಿ ಎಲ್ಲನೂ ಇರುತ್ತೆ. ಅವನು ತನ್ನ ಪರಾಕ್ರಮಗಳಿಂದ ಯುದ್ಧಗಳಲ್ಲಿ ಗೆದ್ದು ಕುರು ಸಾಮ್ರಾಜ್ಯವನ್ನು ಇನ್ನಷ್ಟು ವಿಸ್ತಾರ ಮಾಡ್ತಾ ಇರ್ತಾನೆ. ಇದನ್ನೆಲ್ಲ ಕೇಳಿ ಕೃಷ್ಣನಿಗೆ ಬಹಳ ಸಂತೋಷ ಆಗ್ತಿರುತ್ತೆ. ಏಕೆಂದರೆ ತನ್ನ ಅತ್ತೆಯ ಮಗ ಒಬ್ಬ ಅದ್ಭುತ ಪರಾಕ್ರಮಿ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹೆಸರಾಗಿದ್ದಾನಲ್ಲ ಅಂತ ಅವನ ಬಗ್ಗೆ ಇವನಿಗೆ ಇನ್ನಷ್ಟು ಹೆಮ್ಮೆ ಇರುತ್ತೆ. ಆದರೆ ಎಲ್ಲರಿಗೂ ಏನು ಅನ್ನಿಸ್ತಿರುತ್ತೆ ಅಂದರೆ, ಈ ಹಸ್ತಿನಾಪುರದಲ್ಲಿ ಇದೇ ಪರಿಸ್ಥಿತಿ ಮುಂದುವರಿಯುತ್ತೆ ಅಂತ ಅನ್ನಿಸ್ತಾ ಇರೋದಿಲ್ಲ. ಯಾಕೆ, ಅದಕ್ಕೆ ಏನು ಕಾರಣ ಅಂದರೆ, ಈ ಯುಧಿಷ್ಠಿರನಿಗೆ ಯುವರಾಜ ಪಟ್ಟ ಕಟ್ಟಿದಾಗ ಅಲ್ಲಿ ಧೃತರಾಷ್ಟ್ರನ ಹಿರಿಯ ಮಗ ದುರ್ಯೋಧನ ಇರೋದಿಲ್ಲ. ಈ ಯುವರಾಜನಾಗಿ ಇವನನ್ನು ನೇಮಿಸ್ತಾರೆ ಅಂತ ಗೊತ್ತಾದ ಮೇಲೆ ಅವನು ಬಹಳ ಸಿಟ್ಟಿನಿಂದ, ಅಸೂಯೆ ಮತ್ಸರಗಳ ಬುದ್ಧಿನಿಂದ ಮತ್ತು ಸೇಡಿನ ಮನೋಭಾವದಿಂದ ಅವನು ಉರ್ಕೊಂಡು ದ್ವಾರಕೆಗೆ ಬಂದಿರ್ತಾನೆ. ದ್ವಾರಕೆಗೆ ಬಂದಿದ್ದ ಉದ್ದೇಶ ಬಲರಾಮನ ದಯೆಗೆ ಪಾತ್ರನಾಗಬೇಕು ಅಂತ ಹೇಳ್ಬಿಟ್ಟು ಅವನ ಹತ್ರ ಗದಾ ಯುದ್ಧವನ್ನು ಕಲಿಯೋಕ್ಕೆ, ಗದಾ ವಿದ್ಯೆಯನ್ನು ಕಲಿಯೋಕ್ಕೆ ಬಂದಿದ್ದೀನಿ ಅಂತ ಹೇಳ್ಕೊಳ್ತಾನೆ. ಅವನಿಗೆ ಅಂದರೆ ಬಲರಾಮನಿಗೆ ಮೆಚ್ಚಿನ ಶಿಷ್ಯ ಕೂಡ ಆಗ್ತಾನೆ. ಅದೇ ರೀತಿ ಕೃಷ್ಣನ ಸ್ನೇಹ ಮಾಡಬೇಕು ಅಂತಲೂ ಕೂಡ ಅವನು ಬಯಸಿಕೊಂಡು ಬರ್ತಾನೆ. ಕೃಷ್ಣ ಕೂಡ ಹಾಗೆ ಯಾರಾದರೂ ಸ್ನೇಹ ಹಸ್ತವನ್ನು ನೀಡಿದ್ರೆ ಅವನು ಯಾವತ್ತೂ ನಿರಾಕರಣೆ ಮಾಡಿದವನೇ ಅಲ್ಲ. ಹಾಗಾಗಿ ಕೃಷ್ಣನು ಕೂಡ ದುರ್ಯೋಧನ ಜೊತೆ ಸ್ವಲ್ಪ ಮಟ್ಟಿಗೆ ಸ್ನೇಹದಲ್ಲಿರ್ತಾನೆ. ಆದರೆ ಅವನ ಕುಟಿಲ ಸ್ವಭಾವ, ಒಂಥರ ಕುತಂತ್ರದ ಮನೋಭಾವ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಇದರ ಜೊತೆಗೆ ಅವನ ಉದ್ದೇಶ ಕೂಡ ಕೃಷ್ಣನಿಗೆ ಚೆನ್ನಾಗಿ ಗೊತ್ತಾಗಿರುತ್ತೆ. ಅದೇನು ಅಂದರೆ, ಮುಂದೆ ತನಗೂ ಮತ್ತು ಪಾಂಡವರಿಗೂ ಘರ್ಷಣೆ ಆದರೆ ಯಾದವರು ತನ್ನ ಕಡೆಗೆ ಬರ್ತಾರಾ ಅಥವಾ ಪಾಂಡವರ ಕಡೆ ಹೋಗ್ತಾರಾ ಅಂತ ತಿಳ್ಕೊಳ್ಳೋದು ಕೂಡ ಅವನ ಉದ್ದೇಶ ಆಗಿರುತ್ತೆ. ಹಾಗಾಗಿ ಅವನು ಈ ದ್ವಾರಕೆಗೆ ಬಂದಿರ್ತಾನೆ. ಬಂದು ಸುಮಾರು ಒಂದು ವರ್ಷ ಕಾಲ ಬಲರಾಮನ ಶಿಷ್ಯನಾಗಿ ಆ ಗದಾವಿದ್ಯೆಯನ್ನು ಕಲಿಯೋಕ್ಕೆ ಶುರು ಮಾಡ್ಕೊಂಡಿರ್ತಾನೆ. ಆಗ ಕೃಷ್ಣನಿಗೂ ಒಂಥರ ಸಂತೋಷ ಆಗಿರುತ್ತೆ. ಯಾಕೆಂದರೆ ಇವನು ಒಂದು ವರ್ಷ ಕಾಲ ಅಲ್ಲಿಂದ ದೂರ ಇದ್ದರೆ ಹಸ್ತಿನಾಪುರದಲ್ಲಿ ಎಲ್ಲ ಪಿತೂರುಗಳು ನಿಂತು ಹೋಗುತ್ತೆ, ಪಾಂಡವರು ಕುರುಗಳ ಮೇಲೆ ತಮ್ಮ ಪ್ರಭಾವವನ್ನು ಬೆಳೆಸ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ ಅಂತೇಳಿ ಕೂಡ ಕೃಷ್ಣ ತಿಳ್ಕೊಂಡಿರ್ತಾನೆ. ಈ ಪಾಂಡವರಲ್ಲಿ ಯುಧಿಷ್ಠಿರ ಅನ್ನೋನು ಧರ್ಮನಿಷ್ಠ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಜೊತೆಗೆ ಆ ಐದು ಜನ ಅಣ್ಣ ತಮ್ಮಂದರು ಕೂಡ ಪರಸ್ಪರ ಶ್ರದ್ಧೆ ಇರುತ್ತೆ, ಅವರಲ್ಲಿ ಸ್ನೇಹ ಇರುತ್ತೆ, ಪ್ರೀತಿ ವಿಶ್ವಾಸಗಳಿರುತ್ತೆ. ಇವರ ಐದು ಜನನ ನೋಡಿದ್ರು ಕೂಡ ತಾತ ಭೀಷ್ಮರಿಗೆ ಬಹಳ ಪ್ರೀತಿ ವಿಶ್ವಾಸ, ಹಾಗೆ ವೇದವ್ಯಾಸ ಮುನಿಗಳಿಗೂ ಕೂಡ ಇವ್ರ ಬಗ್ಗೆ ಬಹಳ ಪ್ರೀತಿ ಇರುತ್ತೆ. ಅಲ್ಲಿಯ ಪ್ರಜೆಗಳು ಕೂಡ ಈ ಐದು ಜನನನ್ನು ಗೌರವಿಸ್ತಾ ಇರ್ತಾರೆ. ಯುವರಾಜ ಯುಧಿಷ್ಠಿರ ಮುಂದೆ ಹಸ್ತಿನಾಪುರಕ್ಕೆ ಚಕ್ರವರ್ತಿ ಆಗ್ತಾನೆ. ಅವನಿಗೆ ಜೊತೆಯಾಗಿ ಅರ್ಜುನ ನಿಂತ್ಕೊಳ್ತಾನೆ. ಹಾಗಾಗಿ ಮುಂದೆ ಧರ್ಮಕ್ಕೆ ಗೌರವ ಸಲ್ಲುತ್ತೆ. ಈ ಹಿಂಸೆ, ದುಷ್ಟತನ ಇವೆಲ್ಲ ಅಡಗಿ ಹೋಗುತ್ತೆ. ಆರ್ಯ ಜೀವನಕ್ಕೆ ಒಳ್ಳೆ ಮಾರ್ಗ ಸಿಕ್ಕತ್ತೆ. ಅವ ಹೀಗಾಗಿ ಆ ಜನರನ್ನು ಒಳ್ಳೆ ರೀತಿಯಲ್ಲಿ ಪರಿವರ್ತನೆ ಮಾಡೋಕ್ಕೆ ಇದೊಂದು ಆಶಾಕಿರಣ ಅಂತೆಲ್ಲ ಕೃಷ್ಣ ಭಾವಿಸಿರ್ತಾನೆ. ಆದರೆ ಒಂದು ವರ್ಷ ಕಳೆದ ನಂತರ ದುರ್ಯೋಧನ ಹಸ್ತಿನಾಪುರಕ್ಕೆ ಹಿಂತಿರುಗ್ತಾನೆ. ಇನ್ನು ಮುಂದೆ ಪಾಂಡವರಿಗೆ ತೊಂದರೆ ಆಗತ್ತೆ, ಇವನು ಹೊರಟೋದ ನಂತರ ಅಲ್ಲಿ ತೊಂದರೆ ಆಗತ್ತೆ. ಹಾಗಾಗಿ ತಾನು ಹೋಗಿ ಪಾಂಡವರಿಗೆ ಬಲವನ್ನು ಕೊಟ್ಟು ಧರ್ಮಕ್ಕೆ ಕೋಟೆಯಾಗಿ ನಿಲ್ಲಬೇಕು, ಈ ಸಂಬಂಧವನ್ನು ಮತ್ತೆ ಹೊಸಿಬೇಕು, ಇವಾಗ ಕಾಲ ಕೂಡಿ ಬಂತು ಅಂತ ಕೃಷ್ಣ ಅಂದ್ಕೊಳ್ತಾನೆ. ಇದಕ್ಕೆ ಸರಿಯಾಗಿ ಹಸ್ತಿನಾಪುರಕ್ಕೆ ಬರೋ ಹಾಗೆ, ಅಂದರೆ ಬಾ ನೀನು ಅಂದ್ಬಿಟ್ಟು ಯುಧಿಷ್ಠಿರ ಒಂದು ಆಹ್ವಾನವನ್ನು ಕಳಿಸಿರ್ತಾನೆ. ಅದಕ್ಕೆ ಉತ್ತರವಾಗಿ ಕೃಷ್ಣ ಏನು ಮಾಡ್ತಾನೆ, ತನ್ನ ಆಪ್ತ ಗೆಳೆಯನಾಗಿದ್ದ ಉದ್ಧವನನ್ನು ಕಳಿಸಿ ನಾನು ಬರ್ತಾ ಇದ್ದೀನಿ ಅಂತೇಳಿ ಹೇಳಿ ಕಳಿಸ್ತಾನೆ. ಇನ್ನು ಈ ಕಡೆ ಏನಾಗಿರುತ್ತೆ, ಈ ಸಾಂದೀಪನಿ ಋಷಿಗಳು ಅಂದರೆ ಸಾಂದೀಪನಿ ಗುರುಗಳು ಗರ್ಗಾಚಾರ್ಯರ ಆಶ್ರಮದಲ್ಲಿ ತಂಗಿರ್ತಾರೆ. ಅವರು ಕೃಷ್ಣನನ್ನು ಊಟ ಆದಮೇಲೆ ಬಾ ಅಂತ ಹೇಳಿರ್ತಾರೆ. ಅವರು ಹೇಳಿದ ಹಾಗೆಯೇ ಕೃಷ್ಣ ಊಟವನ್ನು ಮುಗಿಸಿ ಆ ಗರ್ಗಾಚಾರ್ಯರ ಆಶ್ರಮಕ್ಕೆ ಹೋಗ್ತಾನೆ. ಅಲ್ಲಿ ಒಂದು ಮರದ ನೆರಳಲ್ಲಿ ಕೃಷ್ಣಾಜಿನದ ಮೇಲೆ ಸಾಂದೀಪನಿಗಳು ಕೂತಿರ್ತಾರೆ. ಸುತ್ತಲೂ ಕೆಲವರು ಶಿಷ್ಯರು ಕೂತಿರ್ತಾರೆ. ಅವ್ರಿಗೇನೋ ಒಂದು ಚರ್ಚೆ ಮಾಡ್ತಾ ಇರ್ತಾರೆ. ಇನ್ನು ಕೃಷ್ಣ ಬಂದ ಅಂತ ಹೇಳಿಬಿಟ್ಟು ಅಲ್ಲಿದ್ದ ಶಿಷ್ಯರೆಲ್ರಿಗೂ ಏನೋ ವಿಶೇಷ ಭೇಟಿ ಇದು ಅಂತ ಕಾಣುತ್ತೆ, ಇನ್ನು ನಾವಿಲ್ಲಿರೋದು ಬೇಡ ಅಂತ ಹೇಳಿಬಿಟ್ಟು ಅವರಿಬ್ಬರನ್ನ ಬಿಟ್ಟು ಅವರುಗಳೆಲ್ಲ ಹೊರಟೋಗ್ತಾರೆ. ಆಗ ಸಾಂದೀಪನಿಗಳು ತಮ್ಮ ಮನಸ್ಸಿನಲ್ಲಿದ್ದ ವಿಚಾರವನ್ನು ಪ್ರಸ್ತಾಪನೆ ಮಾಡ್ತಾರೆ. ನೀನು ಆರೋಗ್ಯವಾಗಿರೋದು ನೋಡಿ ನನಗೆ ಬಹಳ ಸಂತೋಷ ಆಯ್ತಪ್ಪ. ಈಗ ಯಾದವರು ಸುಖವಾಗಿದ್ದಾರೆ, ಚೆನ್ನಾಗಿದ್ದಾರೆ, ಮುಂದೇನು ಇಷ್ಟೇನಾ, ಇದರಿಂದಲೇ ತೃಪ್ತಿನಾ ನಿನಗೆ ಅಂತ ಕೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ನಿಮ್ಮ ಆಶೀರ್ವಾದ ಬಲ ಮತ್ತು ದೇವತೆಗಳ ಕೃಪೆಯಿಂದ ನಮಗೆಲ್ಲರಿಗೂ ಚೆನ್ನಾಗಾಗಿದೆ. ಇವಾಗ ಯಾದವರೆಲ್ಲರೂ ಒಗ್ಗಟ್ಟಾಗಿದ್ದಾರೆ, ಐಶ್ವರ್ಯವಂತರು ಕೂಡ ಆಗಿದ್ದಾರೆ. ಜರಾಸಂಧನ ಭಯ ಈಗ ಯಾರಿಗೂ ಇಲ್ಲ. ಆದರೆ ಈ ಐಶ್ವರ್ಯ ಅನ್ನೋದು ಸ್ವಲ್ಪ ಜಾಸ್ತಿ ಸಿಕ್ಕಿದೆ. ಹಾಗಾಗಿ ಈ ಯಾದವರು ಅಂದರೆ ನಾವು ಸ್ವಲ್ಪ ಅತಿಯಾಗಿ ಭೋಗವಿಲಾಸದಲ್ಲಿ ಮುಳುಗ್ಬಿಟ್ಟಿದ್ದೀವ ಅಂತ ನನಗನ್ಸುತ್ತೆ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಮೇಲೆ ಹೇಳ್ತಾನೆ, ನಾನು ಯಾಕೆ ಹುಟ್ಟಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಆದರೆ ನನಗಿಂತ ಬೇರೆಯವರೆಲ್ಲರೂ ಹೇಳ್ತಾರೆ ಧರ್ಮ ರಕ್ಷಣೆಗೆ ನೀನು ಹುಟ್ಟಿರೋದು ಅಂತ ಹೇಳಿಬಿಟ್ಟು. ಅದೇನೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಮುಂದೆ ನಾನು ಏನು ಮಾಡಬೇಕು ನೀವು ಹೇಳಬೇಕು ಅಂತ ಹೇಳ್ಬಿಟ್ಟು ಕೃಷ್ಣ ಹೇಳ್ತಾನೆ. ಆಗ ಸಾಂದೀಪನಿಗಳು ನಗುತ್ತಾರೆ, ಅಯ್ಯೋ ಕಂದ, ನನಗೆ ಅಷ್ಟೊಂದು ಯೋಗ್ಯತೆ ಇದೆಯಾ ಅಂತ. ಅಂದರೆ ಮುಂದೆ ನೀನು ಏನು ಮಾಡಬೇಕು ಅಂತ ನಾನು ಹೇಳಬೇಕೇನಪ್ಪ? ಯಾದವರನ್ನಷ್ಟೇ ಅಲ್ಲದೆ ಇಡೀ ಮಾನವ ಕುಲವನ್ನು ರಕ್ಷಣೆ ಮಾಡಬೇಕು ಅಂತ ನೀನು ಬಂದಿರೋದು, ಧರ್ಮವನ್ನು ಸ್ಥಾಪನೆ ಮಾಡಬೇಕು ಅಂತಲೇ ನೀನು ಬಂದಿರೋದು, ನಿನಗೆ ಹೀಗೆ ಮಾಡು ಹಾಗೆ ಮಾಡು ಅಂತ ನಾನು ಹೇಳಬೇಕಾ ಅಂತ ಗುರುಗಳು ಕೇಳ್ತಾರೆ. ಯಾಕೆ ಅಂದರೆ ಎಷ್ಟೋ ಸಲ ಅವರ ಅನೇಕ ಸಮಸ್ಯೆಗಳಿಗೆ ಇವನೇ ಒಂದು ಪರಿಹಾರವನ್ನು ತೋರಿಸಿ ದಾರಿದೀಪವಾಗಿರ್ತಾನಂತೆ. ಸಾಂದೀಪನಿಗಳು ಹೇಳೋಕ್ಕೆ ಶುರು ಮಾಡ್ತಾರೆ. ನೋಡಪ್ಪ, ಪಾಂಚಾಲದ ರಾಜ ದ್ರುಪದನಿಂದ ಒಂದು ಸಂದೇಶವನ್ನು ನಾನು ತೊಗೊಂಬಂದಿದ್ದೀನಿ. ಅಂದರೆ ಈ ಗುರುವಿನಿಂದ ಅವನಿಗೂ ಉಪಕಾರ ಆಗಬೇಕಂತೆ. ಹಾಗಾಗಿ ನಿನ್ನ ಸಂಗಡ ಮಾತಾಡಿದ ಮೇಲೆ ಉಗ್ರಸೇನ ರಾಜನಿಗೂ ಮತ್ತು ನಿಮ್ಮ ಅಪ್ಪನಿಗೂ ಆ ವಿಷಯವನ್ನು ತಿಳಿಸ್ತೀನಿ ಅಂತೇಳಿ ಹೇಳ್ತಾರೆ. ಕೃಷ್ಣನಿಗೆ ಆಶ್ಚರ್ಯ ಆಗುತ್ತೆ, ದ್ರುಪದ ರಾಜ ನನಗೆ ಸಂದೇಶ ಕಳಿಸಿದನ, ಏನದು ಅಂತ. ಆಗ ಸಾಂದೀಪನಿಗಳು ಹೇಳ್ತಾರೆ, ಏನಿಲ್ಲ, ಆ ದ್ರುಪದ ರಾಜ ತನ್ನ ಮಗಳಾದ ದ್ರೌಪದಿಯನ್ನು ನಿನಗೆ ಕೊಡೋಕ್ಕೆ ಇಷ್ಟಪಟ್ಟಿದ್ದಾನೆ ಅಂತ. ಹೀಗೆ ಹೇಳ್ಕೊತಾನೆ ಅವರು ಶಿಷ್ಯನ ಪ್ರತಿಕ್ರಿಯೆಯನ್ನು ಗಮನಿಸ್ತಾನೇ ಇರ್ತಾರೆ. ಮುಂದುವರಿಸ್ತಾರೆ ಅವರು, ಅವಳು ಬಹಳ ಚೆಲುವೆ, ಬಹಳ ಜಾಣೆ, ತುಂಬ ಕುಶಲವತಿ ಅವಳು. ನೀನು ಅವಳನ್ನು ಕೈ ಹಿಡಿಯೋಕ್ಕೆ ಒಪ್ಪಿದ್ರೆ ತನ್ನ ರಾಜ್ಯದಲ್ಲಿ ಒಂದು ಪಾಲನ್ನು ಕೊಟ್ಟುಬಿಟ್ಟು ಈ ಹಾಳು ಬಿದ್ದಿರೋ ಮಧುರೆಯನ್ನು ಮತ್ತೆ ಕಟ್ಟಲಿಕ್ಕೆ ಯಾದವರಿಗೆ ಅವನು ನೆರವಾಗ್ತಾನಂತೆ ಅಂತ ಹೇಳಿಬಿಟ್ಟು. ಆಗ ಕೃಷ್ಣ ನಗುತ್ತಾನೆ, ನೀವು ಹೇಳೋ ಕೆಲಸ ಎಲ್ಲ ಇಷ್ಟೇ ಮನಸ್ಸೆಳೆಯುವಂತಾಗ ಆಗಿದ್ದರೆ ಎಷ್ಟು ಚೆನ್ನ, ಅಳಿಯ ಆಗೋಕ್ಕೆ ಬಯಸಬಹುದು ನನ್ನಂಥವನನ್ನು ಅಂತ ಆಯ್ತಲ್ಲ. ಅಂದರೆ ನಾನಿನ್ನೂ ಯಾರಿಗಾದ್ರೂ ಅಳಿಯ ಆಗೋಕ್ಕೆ ಒಬ್ಬ ವ್ಯಕ್ತಿ ಇದ್ದೀನಿ ಅಂತ ಅನಿಸುತ್ತಾ, ಪರವಾಗಿಲ್ವಾ ಅಂತ ಕೇಳ್ತಾನೆ. ಹಾಗೆ ಹೇಳ್ತಾನೆ. ಆದರೆ ಇಷ್ಟು ದೊಡ್ಡ ರಾಜ ನನ್ನ ಮೇಲೆ ಇಷ್ಟೊಂದು ದೊಡ್ಡ ಅನುಗ್ರಹ ಮಾಡೋ ಅಂಥದ್ದು ನಾನು ಏನು ಮಾಡಿದ್ದೀನಿ? ಯಾಕೆಂದರೆ ಆ ಭೀಷ್ಮಕನ ಮಗಳ ಸ್ವಯಂವರದಲ್ಲಿ ನಾನು ಗೋಪಾಲಕ ಅಂತ ಹೇಳಿಬಿಟ್ಟು ನನ್ನ ಜೊತೆ ಊಟಕ್ಕೆ ಕೂಡಕ್ಕೂ ಕೂಡ ಯಾರೂ ಒಪ್ಪಲಿಲ್ಲ. ಅದನ್ನೆಲ್ಲ ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಈಗ ಯಾಕೆ ಈ ರಾಜ ನನಗೆ ಮಗಳನ್ನು ಕೊಡಲಿಕ್ಕೆ ಹೊರಟಿದ್ದಾನೆ ಅಂತ ಹೇಳಿಬಿಟ್ಟು ಜೋರಾಗಿ ನಗುತ್ತಾನೆ ಕೃಷ್ಣ. ಅವನು ನಕ್ಕಿದ್ದನ್ನು ನೋಡಿ ಗುರುಗಳಿಗೂ ನಗು ಬರುತ್ತೆ. ಇವನ ಇಂಗಿತ ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಆಮೇಲೆ ಮುಂದುವರಿಸ್ತಾರೆ, ನೋಡುವ, ಅವನು ನಿನ್ನ ಮೇಲೆ ಅನುಗ್ರಹ ಮಾಡ್ತಾ ಇರೋದಲ್ಲ, ನಿನ್ನಿಂದಲೂ ಕೂಡ ಒಂದು ಅನುಗ್ರಹವನ್ನು ಅವನು ಬೇಡ್ತಾ ಇದ್ದಾನೆ ಅಂತ. ಆಗ ಕೃಷ್ಣ ಹೇಳ್ತಾನೆ, ಅಂತಹ ರಾಜಶ್ರೇಷ್ಠನಿಗೆ ನಾನೇನು ಅನುಗ್ರಹ ಮಾಡಬಹುದು ಅಂತ. ಆಗ ಸಂದೀಪನಿಗಳು ಹೇಳ್ತಾರೆ, ಏನಿಲ್ಲ, ನಿನಗೆ ಗೊತ್ತಿರಬಹುದು ಅಂತ ಕಾಣುತ್ತೆ. ಈಗ ಗುರುಗಳಿಗೆ ಶಸ್ತ್ರವಿದ್ಯಾ ಗುರುಗಳಾಗಿರ್ತಕ್ಕಂತಹ ದ್ರೋಣಾಚಾರ್ಯರ ಕೈಯಲ್ಲಿ ಈ ದ್ರುಪದ ಬಹಳ ಅವಮಾನ ಪಟ್ಟಿದ್ದಾನೆ. ಗಂಗೆಯ ಉತ್ತರಕ್ಕೆ ಸ್ವಲ್ಪ ಭಾಗದ ಭೂಮಿಯನ್ನು ಆಚಾರ್ಯರು ಕಿತ್ಕೊಂಡಿದ್ದಾರೆ.
ಹಾಗಾಗಿ ದ್ರುಪದನ ಒಂದು ಜೀವನ ಸಂಕಲ್ಪ ಏನು ಅಂದರೆ, ಅವನು ಈ ಅವಮಾನದ ಸೇಡನ್ನು ತೀರಿಸ್ಕೋಬೇಕಂತೆ. ನೀನು ಅವನಿಗೆ ಸಹಾಯ ಆಗಬೇಕು. ಹಾಗೆ ನೀನು ಸಹಾಯ ಮಾಡಿದ್ರೆ ಅವನು ಅವನ ಮಗಳನ್ನು ನಿನಗೆ ಕೊಡ್ತಾನೆ ಅಂತ ಸಾಂದೀಪನಿಗಳು ದ್ರುಪದ ಹೇಳಿದ ಒಂದು ಸಂದೇಶವನ್ನು ಕೃಷ್ಣನಿಗೆ ಮುಟ್ಟಿಸ್ತಾರೆ. ಇದನ್ನು ಕೇಳಿ ಕೃಷ್ಣನಿಗೆ ಜೋರಾಗಿ ನಗು ಬರುತ್ತೆ. ಅವನು ನಗಕ್ಕೆ ಶುರು ಮಾಡ್ತಾನೆ. ಅಂದರೆ ದ್ರೋಣಾಚಾರ್ಯರನ್ನು ನನ್ನ ನಾಶ ಮಾಡಿದ್ರೆ ದ್ರೌಪದಿ ನನಗೆ ಶುಲ್ಕವಾಗಿ ಸಿಗ್ತಾಳೆ ಅಲ್ವಾ ಅಂತ. ಆಗ ಸಾಂದೀಪನಿಗಳು ಹೇಳ್ತಾರೆ, ನೋಡು, ಇದು ಬರೀ ತಮಾಷೆಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡ. ನಾನು ದ್ರೌಪದಿನ ತುಂಬ ಚೆನ್ನಾಗಿ ಬಲ್ಲೆ. ಅವಳು ಅವಳು ಯಾರಿಗೂ ಅನ್ಯಾಯ ಮಾಡೋದಿಲ್ಲ, ನೀನು ಅವಳಿಗೆ ಅನ್ಯಾಯ ಮಾಡಬೇಡ. ಉತ್ತಮ ಗುಣವಂತೆ ಅವಳು, ತಂದೆಯಲ್ಲಿ ಅಪಾರವಾದ ಭಕ್ತಿ ಇದೆ ಅವಳಿಗೆ. ಆರ್ಯಾವರ್ತದಲ್ಲಿ ತುಂಬ ಉತ್ತಮನಾದ ವೀರನನ್ನು ಮದುವೆ ಆಗಬೇಕು ಅಂತ ಅವಳು ಸಂಕಲ್ಪ ಮಾಡಿದಾಳೆ. ಏಕೆಂದರೆ ಅವಳ ಅಪ್ಪನ ಪ್ರತಿಜ್ಞೆಯನ್ನು ಅವಳು ಪೂರ್ಣಗೊಳಿಸ್ಬೇಕು ಅಂಥೇಳಿ ಅಂದ್ಕೊಂಡಿದ್ದಾಳೆ ಅಂತ. ಆಗ ಕೃಷ್ಣ ಮತ್ತೆ ವಿನೋದ ಮಾಡ್ಕೊಂಡು ನಗ್ತಾನೆ. ಅಂದರೆ ಇವಳಪ್ಪ ಬಯಸಿದ್ದನ್ನು ಮಾಡ್ತಕ್ಕಂಥ ವೀರರು ಆರ್ಯಾವರ್ತದಲ್ಲಿ ಇನ್ಯಾರೂ ಇಲ್ವಾ, ನನ್ನನ್ನು ಯಾಕೆ ಅವಳು ಇಷ್ಟಪಡ್ತಾ ಇದ್ದಾಳೆ ಅಂತ ಕೃಷ್ಣ ಕೇಳ್ತಾನೆ. ಆಗ ಸಾಂದೀಪನಿಗಳು ಹೇಳ್ತಾರೆ, ಏನಿಲ್ಲ, ಎಲ್ಲರಿಗಿಂತ ನೀನೇ ಉತ್ತಮ ಅಂತ ಹೇಳಿಬಿಟ್ಟು ಅವಳು ಅಂದ್ಕೊಂಡಿದ್ದಾಳೆ. ಹಾಗೆ ಈಗಿರೋ ಹೆಂಗಸರಲ್ಲಿ ಎಲ್ಲರಿಗಿಂತಲೂ ಅವಳು ಉತ್ತಮಳು, ಹಾಗಾಗಿ ನೀನು ಅವಳನ್ನು ಮದುವೆ ಮಾಡ್ಕೋಬಹುದು ಅಂತ ಗುರುಗಳು ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಅಂದರೆ ದ್ರುಪದ ನನಗೇನು ಅನುಗ್ರಹ ಮಾಡೋಕ್ಕೆ ಹೊರಟಿದ್ದಾನೆ, ಅಂದರೆ ಏನು ಒಳ್ಳೇದು ಮಾಡೋಕ್ಕೆ ಹೊರಟಿದ್ದಾನೆ ಅಂತಂದರೆ ಈಗ ನನಗೆ ಚೆನ್ನಾಗಿ ಅರ್ಥ ಆಯಿತು. ಅವನು ಅವನ ವೈರತ್ವವನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ನಾನು ದ್ರೋಣಾಚಾರ್ಯರ ಜೊತೆಗೆ ಯುದ್ಧ ಮಾಡಬೇಕಾಗತ್ತೆ. ಸಮಯ ಬಂತು ಅಂದರೆ ಆ ದ್ರೋಣಾಚಾರ್ಯರ ಶಿಷ್ಯರು ಅಂದರೆ ಪಾಂಡವರು ಕೌರವರ ಜೊತೆಗೂ ಕೂಡ ನಾನು ಯುದ್ಧ ಮಾಡಬೇಕು. ಏನಕ್ಕೆ? ಅವಳ ಅಪ್ಪನ ಸೇಡನ್ನು ತೀರ್ಸೋಕ್ಕೋಸ್ಕರ. ಅದು ಬಿಟ್ಟು ನಾನೊಬ್ಬ ಬಡ ಯಾದವನೇ ಆಗಿದ್ದರೆ ಇವರು ನನ್ನನ್ನು ಹೀಗೆ ಬಂದು ಕೇಳ್ತಾ ಇದ್ರಾ? ಈ ಸೊಗಸಾದ ದೇಶವನ್ನು ಹಾಳು ಮಾಡಿದ್ದು ಜರಾಸಂಧ, ಆ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಇವನು ಸಹಾಯ ಮಾಡ್ತೀನಿ ಅಂತ ಮುಂದೆ ಬರ್ತಾ ಇದ್ದಾನೆ. ಇದೆಲ್ಲ ಅವನ ಸೇಡನ್ನು ಪೂರ್ತಿಗೊಳಿಸ್ಕೊಳ್ಳೋಕ್ಕೋಸ್ಕರ. ಆದರೆ ನಮಗೆ ಯಾರಿಗೂ ಮತ್ತೆ ಮಧುರೆಯನ್ನು ಮತ್ತೆ ಮೊದಲಿನ ಹಾಗೆ ಕಟ್ಟಬೇಕು ಅನ್ನೋ ವಿಷಯದಲ್ಲಿ ನಮಗೆ ಆಸಕ್ತಿ ಇಲ್ಲವೇ ಇಲ್ಲ ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ಇವನ ಮಾತನ್ನು ಕೇಳಿ ಸಾಂದೀಪನಿಗಳಿಗೆ ಬಹಳ ಮೆಚ್ಚುಗೆ ಆಗತ್ತೆ. ಏಕೆಂದರೆ ಕೃಷ್ಣ ಯಾವುದೇ ಒಂದು ಅಮಿಷಕ್ಕೂ ಒಳಗಾಗೋವನಲ್ಲ ಅಂತ ಹೇಳಿಬಿಟ್ಟು ಗುರುಗಳಿಗೆ ಚೆನ್ನಾಗಿ ಗೊತ್ತಿರುತ್ತೆ ಶಿಷ್ಯನ ಮನೋಭಾವನೆ. ಆಗ ಅವ್ರು ಹೇಳ್ತಾರೆ, ನೋಡು, ನೀನು ಈ ಉಡುಗೊರೆಗೆ ಮನಸ್ಸೋಲೋದಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ನಾನು ದ್ರುಪದನಿಗೂ ಕೂಡ ಹಾಗೆ ಹೇಳಿದೆ. ಆದರೆ ಅವನು ಬಹಳ ಒತ್ತಾಯ ಮಾಡಿ ಅವನ ಸಂದೇಶವನ್ನು ಹೇಳಿ ಅಂತ ಹೇಳಿದ್ದಕ್ಕೋಸ್ಕರ ನಾನು ನಿನಗೆ ಹೇಳಿದೆ. ನಿನ್ನ ಸಂಗಡ ವ್ಯವಹಾರ ಮಾಡೋದು ಕಷ್ಟ ಯಾರು ನಿನಗೋಸ್ಕರ ನಿನಗೆ ಅಂದರೆ ನೀನು ಹೀಗೆ ಮಾಡು ಅಂತ ನಾವು ಯಾರೂ ನಿನಗೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಗುರುಗಳು ಮುಗುಳ್ನಗೆ ನಗುತ್ತಾರೆ. ಆಗ ಕೃಷ್ಣ ಅಂತಾನೆ, ಗುರುಗಳೇ, ನಿಮ್ಮ ಲೆಕ್ಕದಲ್ಲಿ ನಾನು ಎಲ್ಲಿದ್ದೀನಿ? ನಾನು ನಿಮ್ಮ ಪ್ರೀತಿಯ ಶಿಷ್ಯನೇ, ನೀವು ಹೇಳಿದ ಹಾಗೆ ನಾನು ಕೇಳಬಹುದು, ಆದರೆ ಈ ವಿಷಯದಲ್ಲಿ ಅಲ್ಲ ಅಂಥೇಳಿ ಹೇಳ್ತಾನೆ. ಆಗ ಸಾಂದೀಪನಿಗಳು ಮತ್ತೆ ಕೇಳ್ತಾರೆ, ಅಂದರೆ ದ್ರುಪದ ರಾಜನಿಗೆ ನಾನು ಏನಪ್ಪ ಹೇಳಲಿ ಅಂತ. ಆಗ ಕೃಷ್ಣ ಹೇಳ್ತಾನೆ, ಏನಿಲ್ಲ, ನನ್ನ ನಮಸ್ಕಾರಗಳನ್ನು ಹೇಳಿ. ಇಷ್ಟು ದೊಡ್ಡ ರಾಜ ನನ್ನ ಮೇಲೆ ಇಂತಹ ಅಭಿಮಾನವನ್ನು ತೋರಿಸಿದ್ದಾನೆ, ಇದಕ್ಕೆ ನಾನು ಕೃತಜ್ಞ ಅಂತ ಹೇಳಿ. ಯಾದವರು ದ್ವಾರಕೆನಲ್ಲಿ ಭದ್ರವಾಗಿ ನೆಲೆಸ್ಕೊಂಡಿದ್ದಾರೆ, ಹಾಗಾಗಿ ಅವ್ರಿಗೆ ಮಧುರೆ ವಿಚಾರ ಅವ್ರಿಗೆ ಮನಸ್ಸಿನಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ಅವರು ನನ್ನನ್ನು ನಿರ್ವಹಿಸೋಕ್ಕೆ ಏನು ಕೆಲಸ ಹೇಳಿದರೆ ಅದಕ್ಕೆ ನಾನು ತಕ್ಕವನಲ್ಲ ಅಂತ ಹೇಳಿ ಅಂತ ಕೃಷ್ಣ ಹೇಳ್ತಾನೆ. ಆಗ ಸಾಂದೀಪನಿಗಳು ಹೇಳ್ತಾರೆ, ನೋಡು, ಈ ಮಾತನ್ನು ಅಷ್ಟು ಹಗುರವಾಗಿ ತಳ್ಳಿ ಹಾಕಬೇಡ. ಯಾಕೆ ಗೊತ್ತಾ, ನೀನು ಒಂದು ವೇಳೆ ಈ ಪ್ರಸ್ತಾಪಕ್ಕೆ ಒಪ್ಪದೇ ಇದ್ದರೆ ಏನಾಗಬಹುದು ಗೊತ್ತಿದೆಯಾ ಅಂತ ಹೇಳ್ಬಿಟ್ಟು ಕ್ಷಣಕಾಲ ಮೌನವಾಗ್ತಾರೆ. ಆಗ ಕೃಷ್ಣ ಇಲ್ಲ ಏನು ಅಂತ ಕೇಳಿದಾಗ ಸಾಂದೀಪನಿಗಳು ಹೇಳ್ತಾರೆ, ಅವನು ತುಂಬ ದ್ವೇಷದಿಂದ ಉರಿತಾ ಇದ್ದಾನೆ, ಆ ದ್ವೇಷದಿಂದ ಅವನಿಗೆ ಹುಚ್ಚು ಹಿಡಿದ್ರೂ ಕೂಡ ಹಿಡಿಬಹುದು. ದ್ರೌಪದಿಯನ್ನು ಕೊಟ್ಟು ಕುರುಗಳ ಜೊತೆಗೆ ಯುದ್ಧ ಮಾಡಬಹುದು ಅವನು. ಯಾವಾಗ ಜರಾಸಂಧನಿಗೆ ಮಗಳನ್ನು ಕೊಡಬಹುದು ಅವನು. ಜರಾಸಂಧನಿಗೆ ದ್ರೌಪದಿಯನ್ನು ಕೊಟ್ಬಿಟ್ಟು ಕುರುಗಳ ವಿರುದ್ಧ ಯುದ್ಧ ಮಾಡ್ಬೋದು, ಯಾದವರ ವಿರುದ್ಧ ಯುದ್ಧ ಮಾಡ್ಬೋದು, ನಮ್ಮನ್ನೆಲ್ಲ ಅವನು ಸರ್ವನಾಶ ಕೂಡ ಮಾಡಬಹುದು, ಯೋಚನೆ ಮಾಡು ಅಂತ ಮತ್ತೊಮ್ಮೆ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಇರಬಹುದು, ನಾನು ಇಷ್ಟೊಂದು ದೊಡ್ಡ ಆಪತ್ತನ್ನು ಖಂಡಿತ ಎದುರು ನೋಡಿರಲಿಲ್ಲ ಅಂತ ಹೇಳಿಬಿಟ್ಟು, ಅಂದರೆ ಅವನ ಈ ದ್ವೇಷದ ವಿಷ ಎಲ್ಲಿಗೆ ಒಯ್ಯುತ್ತೋ ಗೊತ್ತಿಲ್ಲ, ಇದನ್ನು ಯೋಚನೆ ಮಾಡಿದ್ರೇ ಭಯ ಆಗತ್ತೆ ಅಂತ ಹೇಳ್ಬಿಟ್ಟು ಸಾಂದೀಪನಿಗಳು ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಗುರುಗಳೇ, ಈ ವಿಚಾರವಾಗಿ ನಾನು ಈ ಥರ ಯೋಚನೆ ಮಾಡಿರಲಿಲ್ಲ, ನಿಧಾನವಾಗಿ ಇನ್ನೊಮ್ಮೆ ಯೋಚನೆ ಮಾಡೋಣ ಅಂಥೇಳಿ ಗುರುಗಳ ಮುಂದೆ ಸರಿಯಾಗಿ ಕೂಡ್ತಾನೆ. ಇನ್ನೊಮ್ಮೆ ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.